ಸತತವಾಗಿ ಒಂದು ಏಳು ವರ್ಷಗಳಿಂದ ಬಸ್ಸುಗಳನ್ನು ಉಚಿತವಾಗಿ ನಮ್ಮ ಓಂ ಶಕ್ತಿ ಮಾಲೆದಾರರಿಗೆ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷವನ್ನು ಕಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಮುಂದಿನ ವರ್ಷ ಕೂಡ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವರು ಮಾತು ಕೊಟ್ಟಂತ ಕೊಟ್ಟ ಮಾತಂತೆ ನಡ್ಕೊಳ್ತಾ ಇದ್ದಾರೆ. ಅವರು ಆಶೀ ನಿಮ್ಮೆಲ್ಲರ ಆಶೀರ್ವಾದ ಅವರ ಎಮ್ ಎಲ್ ಎ ಅವ್ರ ಮೇಲೆ ಸದಾ ಅರ್ಪಣೆ ಆಗಿರಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಇಲ್ಲಿಗೆ ಆಗಮಿಸಬೇಕಾಗಿತ್ತು ಎಮ್ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ಹಾಗೂ ಕಾಡೇನಹಳ್ಳಿ ನಾಗರಾಜಣ್ಣವರು, ಹಾಗೆ ನಮ್ಮ ನೆಲ್ಲೂರು ರಘುಪತಿ ರೆಡ್ಡಣ್ಣವರು, ನಮ್ಮ ಮುಳಬಾಗಿಲು ಮುಖಂಡರಾದಂಥ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಗೀತಾ ಆನಂದ್ ರೆಡ್ಡಣ್ಣವರು ಹಾಗೂ ತಲುಪಲ್ಲಿ ಪ್ರಕಾಶ್ ಅಣ್ಣವರು, ಹಾಗೆ ನಮ್ಮ ಇನ್ನ ಯುವ ಮುಖಂಡರೆಲ್ಲ ಬರಬೇಕಾಗಿತ್ತು, ಆಗಮಿಸಬೇಕಾಗಿತ್ತು ಎನ್ ಆರ್ ಎಸ್ ಸತ್ಯಣ್ಣ ಅವರು, ಕೆ ಪಿ ಪ್ರಭಾಕರ್ ಅಣ್ಣ ಅವರು, ಹಾಗೆ ನಮ್ಮ ನಂಗ್ಲಿ ಮುಖಂಡರಾದಂಥ ಸುಬ್ಬಣ್ಣ ಅವರು, ಎನ್ ಎಸ್ ರಮೇಶ್ ಅಣ್ಣ ಅವರು, ಇನ್ನ ಕೆಲವರು ಮುಖಂಡರೆಲ್ಲ ಆಗಮಿಸಬೇಕಾಗಿತ್ತು. ಅವರು ಕೆಲವು ಬೇರೆ ಕಡೆ ಎಲ್ಲ ಬಸ್ಸುಗಳು ಕಳಿಸ್ತಾ ಇರೋದಕ್ಕೆ ಅವರು ಅಲ್ಲಿ ಹೋಗಿ ಅರ್ಪಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ನಮ್ಮ ಪಂಚಾಯತಿ ಮುಖಾಂತರ ನಮ್ಮ ನಂಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಾನು ಶ್ರೀಧರ್ ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಸದಸ್ಯರಾದಂಥ ಮಾಜಿ ಉಪಾಧ್ಯಕ್ಷರಾದಂಥ ಮೋಹನ್ ಅವರು, ಸದಸ್ಯರಾದಂಥ ನಮ್ಮ ಮೌನಿಕಾ ಮುನ್ರೆಡ್ಡಿ ಅವರು ಹಾಗೂ ರಾಮಪ್ಪ ಅವರು, ಹಾಗೆ ನಾಗೇಶ್ ಅವರು, ಮತ್ತೆ ಯಳವಳ್ಳಿ ಗ್ರಾಮದ ನಾರಾಯಣ ರೆಡ್ಡಿಣ್ಣವರು, ನಮ್ಮ ಡೈರಿ ಸೆಕ್ರೆಟರಿ ಅವರಾದಂಥ ರಘುಪತಿ ರೆಡ್ಡಣ್ಣವರು, ನೀಲ್ಕಂಠ ರೆಡ್ಡಣ್ಣವರು, ಹಾಗೆ ಎಲ್ಲ ಯಳವಳ್ಳಿ ಗ್ರಾಮದ ಹಿರಿಯ ಮುಖಂಡರಿಗೂ ನಮ್ಮ ಓಂ ಶಕ್ತಿ ಮಾಲೆದಾರರಿಗೂ ಎಲ್ರಿಗೂ ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡ್ಕೊಂಡು ಆ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಮ್ಮೆಲ್ಲರನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಪಂಚಾಯತಿ ಕಡೆಯಿಂದ ಹಾಗೂ ನಮ್ಮ ಆನಂದ್ ರೆಡ್ಡಿ ಅಣ್ಣವ್ರ ಕಡೆಯಿಂದ ನಮ್ಮ ಓಂ ಶಕ್ತಿ ಮಾಲೆದಾರರಿಗೆ ಉಚಿತವಾಗಿ ಪಂಚಾಯತಿ ಕಡೆಯಿಂದ ಹಾಗೂ ಆನಂದ ರೆಡ್ಡಿ ಅಣ್ಣವ್ರ ಕಡೆಯಿಂದ ಬಿಸ್ಕೆಟ್ಗಳನ್ನು, ವಾಟರ್ ಬಾಟಲ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಆರಾಮಾಗಿ ಹೋಗಿ ಆ ದೇವರ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಸುಖವಾಗಿ ಪ್ರಯಾಣ ಮಾಡಬೇಕಂತ ಎಲ್ಲರೂ ಕೋರ್ತಾ ಇದ್ದೀನಿ.